ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನಿವತ್ತು ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ಇತ್ತು ಅಂತ ಹೇಳಿ ಅದನ್ನ ಬಳಸ್ಕೊಂಡು ಜ್ಯೂಸ್ ಮಾಡ್ಕೊತಿದ್ದೀನಿ. ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಹಣ್ಣನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಹಣ್ಣನ್ನ ಕಟ್ ಮಾಡಿ ಸಿಪ್ಪೆನ ತಕ್ಕೊಂತಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂತ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೊಬಹುದು. ಯಾರಿಗೆಲ್ಲ ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ನ ಹಂಗೆ ತಿನ್ನಕ್ ಇಷ್ಟ ಆಗದೆ ಇರೋರು ಈ ತರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಈ ತರ ಹಣ್ಣುಗಳನ್ನ ಮನೆಯಲ್ಲಿ ಮಕ್ಕಳು ತಿನ್ನಕ್ ಇಷ್ಟ ಪಡೋದಿಲ್ಲ, ಹಾಗಾಗಿ ನಾನು ಜ್ಯೂಸ್ ಮಾಡ್ಕೊಡ್ತೀನಿ, ಇಷ್ಟಪಟ್ಟು ಕುಡ್ಕೊಂತಾರೆ. ಇವಾಗ ಒಂದು ಜಾರಿಗೆ ಕಟ್ ಮಾಡಿರುವಂತ ಹಣ್ಣನ್ನ ಹಾಕೊಂತಿದ್ದೀನಿ. ಇದಕ್ಕೆ ಒಂದ್ ಬಾಳೆಹಣ್ಣನ್ನ ಸೇರ್ಸ್ಕೊಂತಿದ್ದೀನಿ. ಬಾಳೆಹಣ್ಣು ಜಾಸ್ತಿ ಹಾಕಿದ್ರೆ ನನ್ಗೆ ಇಷ್ಟ ಆಗೋದಿಲ್ಲ, ಅದಕ್ಕಾಗಿ ಒಂದೇ ಒಂದು ಸೇರ್ಸ್ಕೊಂತಿದ್ದೀನಿ. 2 ಸ್ಪೂನ್ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೊಂತಿದ್ದೀನಿ. ಇದಕ್ಕೆ ಒಂದ್ ಲೋಟದಷ್ಟು ಹಾಲು ಹಾಕೊಂತಿದ್ದೀನಿ. ಇದನ್ನ ನೀಟಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಈ ತರ ಆಗಿದೆ. ಇದನ್ನ ಒಂದು ಗ್ಲಾಸ್ಗೆ ಹಾಕೊಂತಿದ್ದೀನಿ. ಇಷ್ಟು ಮಾಡಿದ್ರೆ ಜ್ಯೂಸ್ ರೆಡಿ ಆಗ್ಬಿಡುತ್ತೆ. ಕಟ್ ಮಾಡಿರುವಂತ ಡ್ರ್ಯಾಗನ್ ಫ್ರೂಟ್ಸ್ ಹಾಕೊಂಡಿದ್ದೀನಿ ಅದ್ರೊಳಗಡೆ. ನೋಡಿ, ಇಷ್ಟೇ ಸಿಂಪಲ್ ಆಗಿ ಜ್ಯೂಸ್ನ ಮನೆಯಲ್ಲಿ ಮಾಡ್ಕೊಬೋದು. ಮಕ್ಳಿಗೂ ಇಷ್ಟ ಆಗುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ರೆಸಿಪಿ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you all.